ಒಂದಿಟ ಹೇಳ್ತಾನಿ, ನಗು ತಡ್ಕೋಕಾಗಲ್ದು. ಅತ್ಯಾರ ಹೇಳ್ತೇನೆ ತಡ್ರಿ. ಅಲ್ರಿ ಅತ್ಯಾರ, ಮಾತಾಡೋದು ಮಾತಾಡ್ತೀರಿ, ನಂಬು ಅಂತದ್ ಮಾತಾಡ್ರಿ ಅತ್ಯಾರ. ಅಯ್ಯವ್ವ, ನಮ್ಮ ಅತ್ಯಾರ ಭಾಳ ಜೋಕ್ ಮಾಡ್ತಾರೆ ಅಯ್ಯವ್ವ. ಅಯ್ಯಯ್ಯ, ಜೋಕ್ ಅಯ್ಯವ್ವ, ತಡ್ಕೋಕಾಗಲ್ದ ಅಯ್ಯವ್ವ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಆ ತನ್ಲೆ ರೊಟ್ಟಿ ಬಂದೆನ ಜಯಿ? ಲಗುನ ತಗೊಂಬಾರ್ಲೆ, 10:30 ಆತು. 10 ಗಂಟೆಕಂದ್ರ ರೊಟ್ಟಿ ತಿಂತಿದ್ನಿ ನಾನು. 10:30 ಆದ್ರೂ ತರಾಕ ಕೊಡಾಕ ತಯಾರಿಲ್ಲ ನೀನು. ತಗೊಂಬಾರ್ಲೆ ಲಗುನ, ಹೊಟ್ಟೆ ಸುದ ಹಾವಾಗೈತ್ ನಂದು.
ಹಾ ಬನ್ನಿ ರೀ ಅತ್ಯಾರ, ಬನ್ನಿ. ತೆವ್ಯಾಗ ಐತಿ, ತೆವ್ಯಾಗಿನ್ ತೆಗದ ತಾಟ್ನ್ಯಾಗ ಹಾಕೊಳಾಕತ್ತನಿ, ಬನ್ನಿ.
ಒಂದ್ ಅರ್ಧ ತಾಸಾತ್ ನೋಡಿ ಇದನ್ನ ಹೇಳಾಕತ್ತಿ, ತಣ್ಣೀರ್ ಎತ್ಯಾರ ತಣ್ಣೀರ್ ಎತ್ಯಾರ ಅಂತೇಳಿ. ಇನ್ನ ತರವಲ್ಲಿ. ನಾನು ನಿನ್ನ ವಯಸ್ಸಿನಾಗಿದ್ದಾಗ ಆಗ ಸಸಿಯಾಗಿ ಬಂದಾಗ ಈ ಮನಿಗೆ ನಮ್ಮತ್ತಿ ಹ್ಞೂ ಅಂದ್ಗುಟ್ಲೆ ರೊಟ್ಟಿ ತಂದು ಮುಂದಿಡ್ತಿದ್ನಿ. ನೀನದಿ, ನೀನ್ ಎಲ್ಲಿಂದ ಗಂಟ ಹಾಕಿರ ಏನ ನಮ್ಮ ಮನಿಗೆ? ನೀ ಮಾಡಾಕತ್ತಿದ್ದಲ್ಲದು, ನಿನ್ನ ಸಡ್ಲ ಬಿಟ್ಟತಲ್ಲ, ಅದಕ್ ಮಾಡಾಕತ್ತಿ ನೀನ. ಅತ್ತೆನ್ನು ಕಿಮ್ಮತ್ತ ಇಲ್ಲ ನನಗ.
ಏನ್ ವಟ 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 ಚಲೋ ಮಾಡ್ತೇವ ಈ ಮುದುಕಿ. ಯವ್ವ, ನಿನ್ನೆರ ಬಂದೈತಿ ಬರುದದನಿ, ನನಗ ಸಾಕ್ ಸಾಕಾಗಿ ಹೋತು ನೋಡು ಜೀವನ. ಇನ್ನು ಪರ್ಮನೆಂಟ್ ಆಗಿ ಮುದುಕಿ ಕೂಡ ಇದ್ದು ಬಿಟ್ನಿ ಅಂದ್ರ BP sugar ಎಲ್ಲ ರೋಗನು ಬಂದು ನನಗ ಸೇರ್ಕೋತಾವು.
ಏನ್ಲೇ ಅದು, ಏನ ವಟ ವಟ ಅನ್ನಕತ್ತಿಯಲ್ಲ ಹಿಂದೆ ನಿಂತ್ಕೊಂಡು? ರೊಟ್ಟಿ ತಗೊಂಡ್ ಬಾರ್ಲೆ, ಹೊಟ್ಟೆ ಹತ್ತತ್ ನನಗ.
ಹೊಟ್ಟೈತೆ ಕಣ್ಣಂಬಡಿ ಕಟ್ಟೈತಿ ಇವ. ಈಗಿನ್ನ ದೇಡ್ ತಾಸಿನ ಹಿಂದೆ ಉಪ್ಪಿಟ್ಟು ತಿಂದತಿ, ಮತ್ತ ರೊಟ್ಟಿ ರೊಟ್ಟಿ ಅಂತ ಬಡ್ಕೋಕತ್ತ ನೋಡು. ಹಾ ಅತ್ಯಾರ, ತಗೊಂಬನ್ನಿರಿ, ಇಲ್ಲೇ ಅದಂದ ತನ್ನಿ. ಅತ್ಯಾರ ತಗೋರಿ ರೊಟ್ಟಿ.
ಬಿಸಿ ರೊಟ್ಟಿ ಅಲ್ಲಿ ವಿಜಯ ಹಂಗ ಕಾಣವಲ್ವಲ್ಲ.
ಅಯ್ಯೋ ಅತ್ಯಾರ, ಬಿಸಿ ರೊಟ್ಟಿ ರೀ, ಇನ್ನ ತೆವ್ಯಾಗಿನ್ ತೆಗೆದು ಬುಟ್ಟ್ಯಾಗ ಸತಿ ಹಾಕಿಲ್ಲ, ಸೀದಾ ನಿಮ್ ತಾಟ್ನಾಗ ಹಾಕೊಂಬಂದನಿ. ಬಿಸಿ ರೊಟ್ಟಿ ಅತ್ಯಾರ, ಮುಟ್ಟಾರ ನೋಡ್ರಿ, ತಿಂದರ ನೋಡ್ರಿ.
ಏನೈತನ ತಾರಾ ತಿಂಗಡಿ ಬಾರಾ ಬಂಗಡಿ ನಿನ್ನ ಆಟ. ಎಂತ ರೊಟ್ಟಿ ಹಾಕೊಂಬಂದಿಯ? ತಂಗುಳ್ ರೊಟ್ಟಿ ತೆಮಿ ಮೇಲೆ ಹಾಕಿ ಹಾಕೊಂಬಂದ್ರು ಹಾಕೊಂಬಂದಿಯ ನೀನು, ಹೇಳಕ್ ಆಗುದಿಲ್ಲ ನಿಂದ.
ಎಷ್ಟಿದ್ದಿತಿ ಮುದುಕಿದು ಅಲ್ಲ, ಹೋಗ್ಲಿ ಪಾಪ ಅಂತೇಳಿ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಬಂದು ಕೈಯಾಗ ಕೊಟ್ರ ತನ್ನಗ ತಿನ್ನೋದು ಬಿಟ್ಟು ಮತ್ತೆ ನನಗ 108 ಮಾತಾಡ್ತತಿ. ನನ್ನ ಗಂಡಗ ಒಂದು ದಿನ ಬಿಸಿ ರೊಟ್ಟಿ ತೆವ್ಯಾಗಿನ್ ತೆಗೆದು ಹಾಕಿ ಕೊಟ್ಟಿದ್ದಿಲ್ಲ ನಾನು. ಇನ್ನ ನಿನ್ನೆ ರಾತ್ರಿ ಮಾಡಿದ್ದು ಮುಂಜಾನೆ, ಮುಂಜಾನೆ ಮಾಡಿದ್ದು ಸಂಜಿಕ, ಅದು ಬಿಟ್ಟು 2 ದಿನದ ಹಿಂದಿನ ರೊಟ್ಟಿ ತಿನ್ನಿಸ್ತಿದ್ನಿ. ಈ ಮುದುಕಿಗೆ ಮತ್ತೆ ನನಗ ಬಾಯಿಗೆ ಅಗ್ಗದ ಬರ್ತತಿ.
ಏನ ಅನ್ನಕತ್ತಿಲ್ಲೇ ಗುನುಗುನು ಗುನುಗುಣೇಶ್ವರಿ?
ಆ ಏನಿಲ್ರಿ ತೀರ, ಏನಿಲ್ರಿ, ತಿನ್ರಿ ರೊಟ್ಟಿನ.
ಇದೇನ್ಲೇ ಇದು? ಯಾ ಪಲ್ಯ ಇದು?
ಬದ್ನಿಕಾಯಿ ಪಲ್ಯ ರೀ ಅತ್ಯಾರ. ನೀವ ಅಂದ್ರಲ್ಲ ಬದ್ನಿಕಾಯಿ ಮಾಡಂತೇಳಿ, ಅದಕ್ಕೆ ಬದ್ನಿಕಾಯಿ ಪಲ್ಯ ಮಾಡೇನ್ರಿ.
ಏ ನಿನಗ್ ಬದ್ನಿಕಾಯಿ ಮಾಡಂದಿದ್ದಂಗ ನೀ ಮಾಡಿದ್ದಂಗ ಎನಗಾಯ್ ಮಾಡಂದಂದೆ ನಾ ಬದ್ನಿಕಾಯಿನ? ನೀ ನೋಡ್ರಿ ಪರಾಪರ ಹೆಚ್ಚಿ ಒಂದಿಟ್ಟು ಉಪ್ಪು ಖಾರ ಹಾಕೊಂಬಂದಂಗ ಕಾಣ್ತತಿ ಇದಕ್ಕ. ಅದು ಉಪ್ಪು ಖಾರನು ಕಾಣವಲ್ದು, ಏನೇನು ಕಾಣವಲ್ದು. ಪರಾಪರ ಹೆಚ್ಚಿದ ಬದ್ನಿ ಹೋಳ ಅಟ್ಟ ಕಾಣ್ತಾವ. ಪಲ್ಯ ಅಂತಾರ ಇದಕ್ಕೆ ಯಾರದ? ಹೆಂಗ್ ಮಾಡಿಲೆ, ಏನ್ ಮಾಡಿದನ? ಅಡಿಗೆರ ಮಾಡಾಕ್ ಬರ್ತತಿಲ್ಲ ನಿನಗ? ಏನ್ ಕಲ್ಕೊಂಡಿಲ್ಲ ನೀನು? ನಿಮ್ ತವ್ರ ಮನ್ಯಾಗ ಏನ್ ಕಲ್ಸ್ಯಾರ್ಲೆ ನಿನಗ? ಮದಿವೆ ಆಗಿಟ್ಟು ವರ್ಷ ಆತು, ಇನ್ನ ನೆಟ್ಟಗ ಅಡಿಗೆ ಮಾಡಾಕ್ ಬರುದಿಲ್ಲ ನಿನಗ?
ಅತ್ಯಾರ, ಎನಗಾಯ್ ಮಾಡಕ ಎಳೆ ಬದ್ನಿಕಾಯಿ ಬೇಕ್ರಿ. ನಮ್ಮ ಮನ್ಯಾಗ ಇದ್ದಿದ್ದು ಬಲತಿದ್ ಬದ್ನಿಕಾಯಿ ಇದ್ದು ರೀ, ಅವನ್ನ ಎನಗಾಯ್ ಮಾಡಾಕ್ ಬರ್ತಿದ್ದಿಲ್ರಿ, ಅದಕ್ಕ ಹೆಚ್ಚಿ ಮಾಡೇನ್ರಿ ಅತ್ಯಾರ. ಇದು ಚಲೋ ಆಗೈತಿ, ತಿಂದರ ನೋಡ್ರಿ ನೀವು. ಏನ್ ತಿಂದಿಲ್ಲ ಬಿಟ್ಟಿಲ್ಲ ಈಗ ಅಂತಿರಲ್ರಿ ಚಲೋ ಆಗಿಲ್ಲ ಅಂತ ಹೇಳಿ.
ತಿನ್ನುದೇನ್ ಬಂತ್ಲೆ? ನೋಡಿರ ನೋಡಿರ ಗೊತ್ತಾಕತ್ ನನಗ ಅಡಿಗೆ ಹೆಂಗಾಗೈತೆ ಅನ್ನೋದ. ಈ ಪಲ್ಯ ನೋಡಿರ ಗೊತ್ತಾಕತಿ ನೀ ಕಮ್ಮಗ ಮಾಡಿಲ್ಲದನ್ನಂತೇಳಿ. ತನಗ ಎನಗಾಯ್ ಮಾಡಾಕ್ ಬರುದಿಲ್ಲ ನೆಟ್ಟಗ, ಅದಕ್ಕ ಬದ್ನಿಕಾಯಿ ಮೇಲೆ ಹಾಕ್ತಾಳ. ಇಂಗು ತಂಗು ಇಂದ್ರ ಮಂಗ್ಯಾನ್ ಅಡ್ಗಿ ಮಾಡ್ತತಂತ. ಹಂಗೈತಿ ಈಗ. ಅಲ್ಲ, ನಿನಗ್ ಮಾಡಾಕ್ ಬರುದಿಲ್ಲ ಅಂತ ಹೇಳು, ಮತ್ ಯಾಕ ಬದ್ನಿಕಾಯಿ ಮೇಲೆ ಹಾಕ್ತಿ ಅದನ್ನ?
ಎಷ್ಟಿರಬಾರ್ದು ಈ ಮುದುಕಿದು, ನನಗ ಏನು ಮಾಡ್ಲಿಪ್ಪ ಅನ್ನೋ ಒಟ್ಟು ಸಿಟ್ಟು ಬರಾಕತ್ತೈತಿ. ಏನು ಮಾಡೋಕ್ಕಾಗುದಿಲ್ಲ, ತಡ್ಕೋಬೇಕು. ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್. ಅತ್ಯಾರ ಆತ್ ತಗೋರಿ, ರಾತ್ರಿಗೆ ಅದನ್ನ ಮಾಡ್ತೇನಂತ್ರಿ, ಬದ್ನಿಕಾಯಿ ಎನಗಾಯ ಮಾಡ್ತೇನಂತ್ರಿ. ಈಗ ಇದನ್ನ ತಿನ್ರಿ ಅತ್ಯಾರ.
ಯವ್ವ ಏನ್ ಮಾಡಾಕತ್ತಿ ಬೇ?
ಬಾರಪ್ಪ, ಏನು ನೋಡ್ದ ರೊಟ್ಟಿ ತಿನ್ಬೇಕಂದ್ರ ನಿನ್ ಹೆಂಡತಿ ಇಂಥ ಪಲ್ಯ ಮಾಡ್ಯಾಳ. ಅಲ್ಲ ಬದ್ನಿಕಾಯಿ ಎನಗಾಯ್ ಮಾಡಂತ ನಾ ಹೇಳೇನೆ, ಪರಾ ಪರಾ ಕೋದು ಉಪ್ಪು ಖಾರ ಹಾಕೊಂಬಂದಿಟ್ಟಾಳ. ಏನ್ ಅಡಿಗೆ ಏನ ಇದು, ಅದ್ ಹೆಂಗ್ ತಿಂತಿಲ್ಲ ಶಂಕ್ರ ಇದನ್ನ?
ಏನ್ ಮಾಡೋದ್ ಬಿಡ್ವೆ, ಮತ್ತ ಏನ್ ಬ್ಯಾರೆ ಏನು ಆಪ್ಷನ್ ಇಲ್ಲಲ್, ಮತ್ತ ತಿನ್ನೋದ್ ಹಂಗ ಏನು ಮಾಡಕ್ ಆಗುದಿಲ್ಲ.
ಆ
ಆ ಇವ ಹಂಗಲ್ ಬೇ, ಇಲ್ಲ ಚಲೋ ಮಾಡ್ತಾಳಕಿನು, ಏನ ಇವತ್ತೊಂದಿನ ಹಂಗ ಆಗಿರ್ಬೇಕು. ತಿನ್ ಬೇ ರೊಟ್ಟಿ ತಿನ್. ಏ ಜಯ ಹೋಗ್ಲೇ, ನನಗೂ ರೊಟ್ಟಿ ಹಚ್ಕೊಂಬರೋಗು, ಹೊಟ್ಟಿ ಭಾಳ ಹಸ್ತತ್ ಹೋಗ್ಲಿ. ಯಾಕ ಹೊಟ್ಯಾಗ ಹುಳ ಓಡಾಡ್ದಂಗ ಆಗಾಕತ್ತತಿ, ಒಂದ ಮನಿ ಗುಳು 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 ಅನ್ನಾಕತ್ ಬಿಟ್ಟವು. ನಾನು ಯಾಕ ಏನಾಗೈತಿ ಅನ್ಕೋಕತ್ತಿದ್ನಿ, ಆಮ್ಯಾಲ ಗೊತ್ತಾತು ಹೊಟ್ಟೆ ಹಸದಾಗತ್ತಂತೇಳಿ. ಅದಕ್ಕ ಸೀದಾ ಮನಿಗ್ ಬಂದ್ಬಿಟ್ಟು ನೋಡು, ಏನಾರ ತಿಂದು ಹೋದ್ರಾತಂತೇಳಿ. ಅದಕ್ಕ ಲಗುನ ಹೋಗು, ರೊಟ್ಟಿ ಹಚ್ಕೊಂಬರೋಗ್ ನನಗೂ.
ಹೋಗ್ಲೇ, ಅವಂಗೂ ರೊಟ್ಟಿ ಹಚ್ಕೊಂಬರೋಗ್ದ, ಪಾಪ ಹೊಟ್ಟೆ ಅವಂಗ ಹಚ್ಕೊಂಬರೋಗ್, ಬಿಸಿ ರೊಟ್ಟಿ ಹಚ್ಕೊಂಬ ಮತ್ತ.
ತಾಯಿ ಮಗನು ಎರಡು ಬರಗಾಲ ಹುಟ್ಟದಂಗೆ ಕಾಣ್ತತಿವು, ಬರೇ ಹೊಟ್ಟಸ್ತತಿ ಹೊಟ್ಟಸ್ತತಿ ಅಂತ ನೋಡು. ಊಟ ಊಟ ಊಟ. ಆಗಲೇ ಉಪ್ಪಿಟ್ಟು ತಿಂದ, ಉಪ್ಪಿಟ್ಟು ತಿಂದಿನ ಒಂದು ತಾಸಾಗಿಲ್ಲ, ಆಗ್ಲೇ ಮತ್ತೆ ರೊಟ್ಟಿ ತಿನ್ನಕ್ ಕುಂತವು. ಏನ್ ಬರೀ ಚಂದ ಮಟ್ಟ ಕುಳ ಮಾಡಿ ಹಾಕ್ಲೇನ ನಾನು? ಅಲ್ಲಿ ಒಂದು ರಾಶಿ ಅರಿವಿದವು, ಒಂದು ದೊಡ್ಡ ಬುಟ್ಟಿ ತುಂಬ ಅರಿವಿ ತುಂಬಿಟ್ಟು ಬಂದನ್ ಹಿತ್ತಲ್ದಾಗ. ಒಗಿಬೇಕಪ್ಪ ಅಂತಂದ್ರ ಇಟ್ಟ ತಲಿ ತಿನ್ನಕತ್ತಾವ ನೋಡ್ ನಾನು.
ಏನಾತ್ಲೇ ಜಯ್ಯೆ, ನಾ ಏನ್ ಹೇಳಿನಿ? ರೊಟ್ಟಿ ಹಚ್ಕೊಂಬರೋಗ್ಲಿ, ಹೊಟ್ಟೆ ಹಸ್ತತಿ, ಹೊಟ್ಯಾಗ ಹುಳ ಓಡಾಡಕತ್ತವು, ಹೋಗ್ ಲಗುನ.
ಹಾ ತರ್ತನಿ ತರ್ತನಿ, ಬಡ್ಕೋಬೇಡ ತರ್ತನಿ.
ಅಯ್ಯನವಲ್ಲಿ ಹಂಗ್ಯಾಕ್ ಮಾಡ್ತಾಳೆ ಶಂಕ್ರ ನಿನ್ ಹೆಂಡತಿ? ಒಂದ್ ಅಳತಿ ತಿನಿಕಿದಂಗ ಮಾಡ್ತಾಳಲ್ಲ, ಏನೈತೆ ಏನ ಇದ್ರದ್ದು? ಏನ್ ಬಿಡ, ಏನಿದ್ ಪಲ್ಯ, ಉಪ್ಪಿಲ್ಲ ಖಾರಿಲ್ಲ, ಹೆಂಗ ಮಾಡ್ತತೆ ಏನ ಅಡ್ಗಿ? ಜಯ ಅವ್ರೇ?
ಅಯ್ಯೋ ನೀವ್ರಿ, ಬರ್ರಿ ಬರ್ರಿ ಒಳಗ್ ಬರ್ರಿ, ಬರ್ರಿ ಬರ್ರಿ ಒಳಗ್ ಬರ್ರಿ.
ಜಯ ಅವ್ರಿಲ್ಲನ್ರಿ?
ಅದಾಳ್ರಿ ಒಳಗ್ ಅದಾಳ್ತಾಳ್ರಿ. ಜಯ್ಯೇ, ಏ ಜಯ್ಯೇ, ಇವ್ರು ಬಂದಾರ ನೋಡಿಲ್ಲಿ.
ಯಾರು ಬಂತಡ್ರಿ? ಓ ಭವ್ಯ ಅವ್ರಿ, ಬರ್ರಿ ಬರ್ರಿ ಒಳಗ್ ಬರ್ರಿ.
ಯಾರ್ಲೇಕಿ ಜಯ? ಈ ಊರಾರ ಅಲ್ಲ ಬಿಡೂರು, ನಮ್ಮ ಊರಾರಲ್ಲ. ಯಾವ ಊರಾರ ಇವ್ರು, ಇಲ್ಲಿ ಯಾಕೆ ಬಂದಾರ?
ಅತ್ಯಾರ ಇವ್ರು ಬಾಡ್ಗಿ ಮನಿ ಭವ್ಯ ಅಂತ ಹೇಳ್ರಿ. ಇಲ್ಲೇ ಬಾಜುಕ ಚಂದ್ರಗೌಡ್ರ ಮನಿ ಐತಲ್ರಿ, ಅವ್ರ ಮನಿಗೆ ಬಾಡ್ಗಿಗೆ ಬಂದಾರ್ರಿ, ಭವ್ಯ ಅಂತ ಹೇಳ್ರಿ ಅವ್ರ ಹೆಸರು. ಇಲ್ಲೇ ಅದಾರ್ರಿ, ಬಂದೊಂದ್ ಒಂದೂವರೆ ತಿಂಗಳದು ಆಗಾಕ್ ಬಂತ್ರಿ ಅತ್ಯಾರ. ಅವ್ರ ಗಂಡ ಬ್ಯಾಂಕ್ನ್ಯಾಗ ಕೆಲಸ ಮಾಡ್ತಾರ ಇಲ್ಲೇ ಧಾರವಾಡದಾಗ, ಅದಕ್ಕ ಇಲ್ಲೇ ಮನಿ ಮಾಡ್ಯಾರ್ರಿ ಇವ್ರು.
ಓ ಹೌದನ, ಚಂದ್ರಗೌಡನ್ ಮನಿಗ್ ಬಂದಾರನ ಬಾಡಿಗೆಗೆ? ಹಾ ಹಾ ಚಲೋ ಆತ. ಹಾ ಹೌದ್ರಿ ಅಮ್ಮಾರ. ಅಂದಂಗ ಜಯ ಅವ್ರಿ, ಇವ್ರು ಯಾರಂತ ಗೊತ್ತಾಗ್ಲಿಲ್ರಿ ನನಗ.
ಭವ್ಯ ಅವ್ರ, ಇವ್ರು ನಮ್ಮ ಅತ್ತಿಯಾರ್ರಿ, ನನ್ ಗಂಡನ ಅವ್ರಿ.
ಹೂನ್ವಾ, ಈ ಜಯ ಅತ್ತಿ ನಾನು, ನನ್ನ ಹೆಸರು ತಿಪ್ಪವ್ ಅಂತ ಹೇಳಿ. ಇಲ್ಲದಾನಲ್ಲ ಶಂಕ್ರೆ, ಇವ್ರ ಅವು ನಾನು. ನಾವು ಇಬ್ರವ್ವಾರ ಇವಂಗ ಶಂಕ್ರ್ಯಾಗ. ನಮ್ಮಕ್ಕ ನಾನು, ನಮ್ಮಕ್ಕ ತೀರ್ಕೊಂಡಾಳಬಕಿ ಸಿದ್ದಕ್ಕ ಅಂತ ಹೇಳಿ. ಈ ಜಯ್ಯಿ ಕಾಟಕ್ಕಾರ್ದ ತೀರ್ಕೊಂಡ್ಲ ಇವಾಕಿ. ಎಂತ ಚಲೋ ಇದ್ಲು, ಗಟ್ಟಿ ಮುಟ್ಟಿದ್ಲು, ನನಕಿಂತ ಚಲೋ ಇದ್ಲು. ಇದು ಕಾಟ ಕೊಡ್ತತಲ್ಲ ಜಯ್ಯಿ, ಇದ್ರ ಕಾಟಕ್ಕಾರ್ದ ತೀರ್ಕೊಂಡ್ಲಕಿ.
ಅತ್ಯಾರ, ನಾ ಏನ್ ಮಾಡೇನ್ರಿ? ಅವ್ರಿಗೆ ವಯಸ್ಸಾಗಿ ಅವ್ರು ತೀರ್ಕೊಂಡ್ರ ನಾ ಏನ್ ಮಾಡ್ಬೇಕ್ರಿ? ನಾ ಎಲ್ಲಿ ಕಾಟ ಕೊಟ್ಟನ್ರಿ?
ಅದು ಹೋಗ್ಲಿ ಬಿಡಿಗ. ನಾ ಏನ ಹೇಳಾಕತ್ತಿದ್ನಲ್ವಾ ನಿನಗ? ಇಬ್ರು ಅವುಗಳು ನಾವು ಈ ಶಂಕ್ರ್ಯಾಗ ನಮ್ಮಕ್ ಸತ್ತಾಳ, ನಾನು ಅದನಿ. ನನ್ನ ಗಂಡ ಯಾವಾಗ ಹೋಗೇ ಬಿಟ್ಟ ನೀವ. ಅವಾಗ ಸಣ್ಣವಿದ್ದೀವ ಶಂಕ್ರ ಇನ್ನು, ಅವಾಗ ತೀರ್ಕೊಂಡವ. ಏನ್ ಮಾಡಾಕತ್ತಿ ಹೌದಿಲ್ಲ? ನಾ ಇಬ್ರು ಅಕ್ಕ ತಂಗಿ ಇದ್ದೀವಿ ಜೋಡಿಯಾಗಿ. ಆಕೆ ಬೇಕು ತೀರ್ಕೊಂಡ್ಲ, ನಾವೊಬ್ಬ ಉಳ್ದನಿ. ಅದೇನಾತಂದ್ರ ನಾವು ಇಬ್ರು ಅಕ್ಕ ತಂಗಿ, ಸ್ವಂತ ಅಕ್ಕ ತಂಗಿ ನಾವಿಬ್ರು. ನಮ್ಮಪ್ಪ ಇಬ್ರು ಬ್ಯಾರೆ ಬ್ಯಾರೆ ಮನಿ ಕೊಟ್ರ ಮತ್ತ ಇದಕತಿನ ಅಕ್ಕ ತಂಗಿ ಇಬ್ರು ಕೂಡ ಇರ್ಲಿ, ಒಂದೇ ಮನ್ಯಾಗಿರ್ಲಿ ಅಂದ್ರ ಚಲೋ ಆಕತಿ, ಹೊಂದ್ಕೊಂಡ್ ಹೊಕ್ಕಾರಂತೇಳಿ ಇಬ್ರು ಕೂಡಿ ಒಬ್ಬ ಮದ್ವಿ ಮಾಡಿ ಕೊಟ್ಬಿಟ್ಟು ನಮ್ಮಪ್ಪ. ಓ ಹೌದನ್ರಿ ಅಮ್ಮರ, ಅಂದ್ರ ನಿಮ್ಮ ಹಸ್ಬೆಂಡ್ ಅದಾರಲ್ರಿ ಗಂಡ, ಅವ್ರಿಗೆ ಇಬ್ರು ಹೆಂಡತ್ಯಾರನ್ರಿ? ನಾವ ಇಬ್ರು ಅಕ್ಕ ತಂಗಿ, ಸಿದ್ದಕ್ಕ ತಿಪ್ಪಕ್ಕ ಅಂತೇಳಿ. ಅಯ್ಯ ನಮ್ಮ ವಂಶದಾಗ ಹಂಗ ಇವ, ನನ್ನ ಗಂಡ ಇಬ್ರು ಹೆಂಡ್ತ್ಯಾರ ನನ್ನ ಗಂಡಗ, ಅವರಪ್ಪ ಅವ್ರಿಗೆ ಅಂದ್ರ ನಮ್ಮ ಮಾವ ಅವ್ರಿಗೂ ಇಬ್ರು ಹೆಂಡ್ತ್ಯಾರು, ಅವರಪ್ಪ ಅವ್ರಿಗೂ ಇಬ್ರು ಹೆಂಡ್ತ್ಯಾರು, ಅವರಪ್ಪ ಅವ್ರಿಗೂ ಇಬ್ರು ಹೆಂಡ್ತ್ಯಾರು. ಒಟ್ಟ ನಮ್ಮ ವಂಶದಾಗ ಹಂಗ ಎಲ್ಲಾರ್ಗು ಇಬ್ಬಿಬ್ರು ಹೆಂಡ್ತ್ಯಾರು. ಈ ಶಂಕರ ಒಂದ ನೋಡು, ಈ ಜುಪ್ಪರದಲ್ಲಿ ಆಕಿನ ಒಬ್ಬಕಿನ ಕಟ್ಕೊಂಡಿದ್ದು. ಓ ಇಂಟ್ರೆಸ್ಟಿಂಗ್ ಅಮ್ಮಾರ, ನಿಮ್ ಫ್ಯಾಮಿಲಿ ಕತಿ ಬಾರಿ ಇಂಟ್ರೆಸ್ಟಿಂಗ್ ಐತ್ರಿ, ಹೇಳ್ರಿ ಹೇಳ್ರಿ. ಅಯ್ಯ ಕೇಳಿಲೆ, ನಮ್ಮ ವಂಶದಾಗ ಹಂಗ ಎಲ್ಲಾರು ಇಬ್ಬಿಬ್ರು ಹಿಂತಾರ ಇಬ್ಬಿಬ್ರು ಹಿಂತಾರನು ಮಾಡ್ಕೊಂಡ ಬಂದಾರು. ನಿವ್ಗೂ ತಲ್ಯಾಗ ಸುಳಿ ಇತ್ತು ಸಣ್ಣವಿದ್ದಾಗ, ಯಾರ್ ಸುಳಿ ಇದ್ವು ಅಂದ್ರ ಇಬ್ರು ಹಿಂತಾರ ಐತಿ ಇವ್ನ ಹಣೆ ಬರ್ದಾಗು. ಆದ್ರ ಈಗ ಒಬ್ಬಕ್ಕೆ ಅದಾಳ, ಮುಂದೆ ಏನಕತ್ತೆ ಏನ ಯಾರಿಗ್ ಗೊತ್ತವ, ಹೌದಿಲ್ಲ? ಮುಂದಿನ ಹೆಂಗ್ ಹೇಳಾಕ್ ಬರ್ತತಿ?
ಅತ್ಯಾರ, ಇಬ್ರು ಹೆಂತ್ಯಾರ್ರಿ? ಯಾರಿಗೆ? ಇವ್ರಿಗೆ? ಮಕ ನೋಡ್ರಿ ಮಕ, ನಾ ಒಬ್ಬಕ್ ಸಿಕ್ಕಿದ್ದ ಹೆಚ್ಚಿಂದು. ನನ್ನೂ ಕೊಡಬಾರ್ದಿತ್ತು, ನಮ್ಮಪ್ಪ ಮೋಸ ಹೋಗಿ ಏನ ಕೊಟ್ಟು ಹೋಗ್ಯಾನ. ಇನ್ನೊಬ್ಬಾಕಿ ಎಲ್ಲಿಂದ ಬರ್ತಾಳ್ರಿ? ಅಯ್ಯೋ ಕರ್ಮ, ನನ್ನ ಒಬ್ಬಾಕಿನ್ ನೋಡ್ಕೊಳಕ ಆಗ್ವಲ್ದು, ಇನ್ನೊಬ್ಬಕಿನ್ ತಂದು ಎಲ್ಲಿಡ್ತಾರ? <laughs> ಸುಳಿ ಅಂತ ಸುಳಿ, ತಲ್ಯಾಗ ಕೂದ್ಲ ಇಲ್ಲ, ಬೋಳ್ಗುಂಡ ಆಗೈತಿ. ಸುಳಿ ಎಲ್ಲಿಂದ ಕಂಡಿದ್ದು ರೀ ಅತ್ಯಾರ ನಿಮಗ?
ಯಾಕಲೆ ಬಿಡಾಡಿ, ಅವಾಗೇನಾಗೈತ್ಲೆ ನನ್ನ ಮಗಗ? ಆ ಇನ್ನೊಬ್ಬಕಿನ್ ಮಾಡ್ಕೊಲಂಗದ ನಾವ. ನೋಡ ನೋಡ ಮಕ ನೋಡ, ಒಂದು ರಾಜ ಮಹಾರಾಜ ಇದ್ದಂಗದಾನು. ಅವಾಗ ಹೆಣ್ಣು ಕೊಡ್ಲಾರ ಏನ್ ಕಡಿಮ್ಲೆ? ಹಂಗ ಸಾಲ ಸಾಲ ಹಚ್ಚಿದ್ರು ಅವಂಗ ಹೆಣ್ಣು ಕೊಡ್ತೇವಂತೇಳಿ. ಏ ತಿಪ್ಪಕ್ಕ, ನನ್ನ ಮಗಳನ್ ತಗೋರ ನಿನ್ನ ಮಗಗ, ನನ್ನ ಮಗಳನ್ ತಗೋ ನಿನ್ನ ಮಗಳನ್ ತಗೋ ಅಂತೇಳಿ ನನಗ ದಿನಾ ಒಬ್ಬೊಬ್ರು ಕೇಳಾಕ್ ಬರ್ತಿದ್ರು ನನ್ನ ಮಗಗ್ ಹೆಣ್ಣು ಕೊಡಾಕ. ಹಂಗ ಚಂದುಳ್ಳ ಚಲುವ ಚಂದ ಮಾಮ ಆಗಿದ್ದ ನನ್ನ ಮಗ, ಕೈ ತೊಳ್ಕೊಂಡು ಮುಟ್ಟಬೇಕು ಅಷ್ಟು ಚಂದ ಇದ್ದ. ತಲೆಯಾಗ ಕೂದ್ಲ ಹಂಗ ಇದಿದ್ದಂಗಿದ್ವು, ಎಷ್ಟು ಚಂದ ಇದ್ದು ಗೊತ್ತನ, ತಲೆ ತುಂಬಾ ಕೂದ್ಲಿದ್ವು. ಬಿಡಾಡಿ ನಿನ್ನ ಕಟ್ಕೊಂಡ ಮ್ಯಾಲ ಚಿಂತಿ ಮಾಡಿ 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 ನೀ ಕೊಡು ನಿಗ್ರಕ್ಕ ಉದುರ್ ಹೋಗ್ಯಾವು, ಈಗ ಬೋಳ್ಗುಂಡ ಆಗೈತಿ ತಲಿ. ನೀ ಯಾ ಮೂಲ್ಯಾಗ ಕುಂತಿದ್ದೆ ಏನ, ನೀ ಬಂದ್ ಗಂಟ ಆದಿ ನನ್ನ ಮಗಗ. ಇಲ್ಲ ಅಂದ್ರ ಎಂತ ಸೊಸಿ ತರ್ತಿದ್ನಿ ಗೊತ್ತನ, ರಾಣಿ ರಾಣಿ ಆಗಿರ್ತಿದ್ಲಕಿ, ಅಂತ ಸೊಸಿ ತರ್ತಿದ್ನಿ. ನಮ್ಮ ವಂಶ ಅಂದ್ರೆ ಏನ್ ಹಗರ್ ತಿಳಿದಿ? ಆನಿ ಮೇಲೆ ಆನಿ ಮೇಲೆ ಬರ್ತಿದ್ರು ನಮ್ಮ ವಂಶಸ್ಥರು ಮೊದ್ಲೇಕ, ಅಂತ ದೊಡ್ಡ ವಂಶ ನಮ್ದು. ನಿಮ್ಮಂತಾರ ಕೂಡೆ ಹಿಂಗಾಗ್ಯಾವ ನಾವು. ರಗಡ್ ಮಂದಿ ಸಿಕ್ತಿದ್ರಲೇ ನನ್ನ ಮಗಗ, ಚಂದುಳ್ಳಿ ಚಲವಿನ ತಂದು ಮದ್ವಿ ಮಾಡ್ತಿದ್ ನಾನು. ಸೌಂದರ್ಯ ಸೌಂದರ್ಯ ಇದ್ದಂಗ ಇರ್ತಿದ್ಲಕಿ, ಅಂತ ಹುಡುಗಿನ ತಂದು ಮಾಡ್ತಿದ್ದೆ. ಏನ್ ಮಾಡುದು, ಈ ಬಾಡೆ ಕೇಳ್ಬೇಕಲ್ಲ, ಇಂತ ಕುಂಬಳಕಾಯಿ ಮಕದಾಕಿನ ನಿನ್ನ ಕಟ್ಕೊಂಡ.
ಆ ಚಂದುಳ್ ಚಲವ್ಯಾರ್ರಿ ಈ ಮಕ್ಕಕ್ಕ. ಅತ್ಯಾರ ನಿಮಗ್ ಹೇಳ್ತಾನಿ ಕೇಳ್ರಿ, ನಾನು ಜಯಕ್ಕ ಸಿಕ್ಕಿದ್ದ ಅಲ್ಲ, ಜಯಶ್ರೀ ಸಿಕ್ಕಿದ್ದ ಹೆಚ್ಚಿಂದ ನಿಮ್ಮ ಮಗಗ. ನಾ ಸಿಗ್ಬೇಕಂದ್ರ ತಾಯಿ ಮಗ ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿರ ಏನ ನನ್ನಂತಾಕಿ ಸಿಕ್ಕಾಳು. ಇಲ್ಲ ಅಂದ್ರ ಬ್ಯಾರೆ ಯಾವಕ್ಕಾರ ಸಿಕ್ಕಿದ್ಲಂದ್ರ ನಿಮ್ಮ ಕೈಯಾಗದು ಇರಾನ ಎರಡ ದಿನಕ್ಕ ಓಡ್ ಹೋಗಿದ್ಲಕಿ ನಿಮ್ಮ ಕಾಟಕ್ಕ.
ಯಾಕಲೇ ಬಿಡಾಡಿ, ನಿನಗೇನ್ ಕಾಟ ಕೊಟ್ಟೇವಿ? ಆ ನಿನಗೇನ್ ನಿಗ್ರಹ ಕೊಟ್ಟೆ ನಾವು? ನಿನ್ನೇನು ಮುಳ್ಳಿನ ಮೇಲೆ ನಿಂದ್ರಸೇವೆ, ಒಂಟಿ ಮೇಲೆ ನಡ್ಸೇವೆ, ಏನ್ ಮಾಡೇವಿ? ಆ ನಮ್ಮ ಮನಿ ಅಂತೇಳಿ ತಡ್ಕೊಂಡತ್ ನಿನ್ನ. ಬ್ಯಾರೆ ಯಾರ್ದಾರ ಮನ್ಯಾಗ ಆಗಿದ್ರೆ 4 ದಿನ ಇಟ್ಕೋತಿದ್ದಿಲ್ಲ ನಿನ್ನ, ಒದ್ ಹೊರಗೆ ಹಾಕ್ತಿದ್ರ ನಡೀಮ್ ತವ್ರ ಮನಿಗೆ ಅಂತ ಹೇಳಿ. ಕರೆ ಅಂದ್ರ ಮೋಸ ಆಗಿದ್ದು ನಿಮ್ಮ ಅಪ್ಪಗಲ್ಲ, ನಮಗ ಮೋಸ ಆಗೈತಿ. ನಿನ್ನಂತಾಕಿ ಮಗಳನ್ನ ತಂದ ನನ್ನ ಮಗಗ ಕಟ್ಟಿದ. ನನ್ನ ಮಗ ಸಂಬೈತ್ ಮಗ. ನಿನ್ನ ಜುಪ್ಪುರ್ ಗುದ್ಲಾ ನೋಡು, ನಿನ್ನ ಅವತಾರ ನೋಡು, ನಿನ್ನ ಬಾಯಿ ನೋಡು. ಬಾಯಿ ಬಡಿಕಾಗಿ ಒಂದಳತಿ ಒಂದ್ ಮಾತ್ರ ಹುಸಿ ಹೊಕ್ಕವ ನಿನ್ನ ಬಾಯಾಗ. ವಟ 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 ಅಂತಿ. ಹಿರಿಯಾರು ಕಿರಿಯಾರು ಅನ್ನೋದು ಗೊತ್ತಿಲ್ಲ, ಏನಿಲ್ಲ. ನಮ್ಮ ಅಕ್ಕನಂತ್ರು ಊರ್ ಹುಂಟುಟ್ಲೆ ನಿಗರ್ ಬಡದ್ ನೀರ್ ಕುಡ್ದಿ. ನಿಮ್ಮಪ್ಪ ನಮಗ್ ಮೋಸ ಮಾಡಿದ. ನನ್ನ ಮಗ ಅಂತೇಳಿ ಮಾಡ್ಕೊಂಡು ನಿನ್ನ ಬ್ಯಾರೆ ಯಾರಾಗಿದ್ರೆ ನಿನ್ನದು ಮಾಡ್ಕೊಳನ. ಯವ್ವ ಯವ್ವ, ನೀನು ನಿನ್ನ ಅವತಾರ. ಒಂದ್ ರೂಪಾಯಿ ಒಂದ್ ರೂಪಾಯಿ ವರದಕ್ಷಿಣೆ ಕೊಟ್ಟಿಲ್ಲ ನಿಮ್ಮಪ್ಪ. ಹಂಗ ಪುಗ್ಸಟ್ಟಿಲೆ ಮಾಡಿ ಹೋದ ನೋಡು ಮದ್ವಿನ. ನನ್ನ ಮಗಗ ಕೈ ತುಂಬ ವರದಕ್ಷಿಣೆ, ಬಂಗಾರ, ಗಾಡಿ ಎಲ್ಲಾ ಕೊಟ್ಟು ಮಾಡ್ತೇವಂತ ರಗಡ್ ಮಂದಿ ಬಂದಿದ್ರು ಮನಿಗೆ. ನಾವ್ ಅದನ್ನೆಲ್ಲ ಬಿಟ್ಟು ನಿನ್ನ ಮಾಡ್ಕೊಂಡು ಕುಂತೀವಿ ಇಲ್ಲಿ. ನನ್ನ ಮಗಗೇನ್ ಕಡಿಮ್ಲೆ ಹೆಣ್ಣು ಕೊಡಾರು? ಬೇಕಂದ್ರೆ ಈಗ ಈಗ ಮಾಡ್ತಾನಂದ್ರ ಈಗ ರಗಡ್ ಮಂದಿ ಕೊಡ್ತಾರ ಹೆಣ್ಣು.
ಆ? ಅಯ್ಯಯ್ಯೋ, ಓ ಅಯ್ಯಯ್ಯೋ, ಅತ್ತಿಯಾರ ಅತ್ತಿಯಾರ, ಮಾತಾಡ್ತೀರಿ ಮಾತಾಡ್ತೀರಿ, ನಂಬುವಂತದ್ ಮಾತಾಡ್ರಿ ಅತ್ತಿಯಾರ. ಅಯ್ಯಯ್ಯೋ.
ಯಾಕಲೇ ಹಡ್ಬಿಟ್ಟಿ, ನಿನಗೇನಾತ? ಆ ಹಿಂಗ್ಯಾಕಾಗತ್ತಿ? ಹುಚ್ಚಿಗೆ ಹಿಡಿತಾನ?
ಅತ್ತಿಯಾರ ತಡ್ರಿ, ಒಂದಿಟ ಹೇಳ್ತಾನಿ, ನಗು ತಡ್ಕೊಕಾಗವಲ್ದು. ಅತ್ತಿಯಾರ ಹೇಳ್ತೇನೆ ತಡ್ರಿ. ಅಲ್ರಿ ಅತ್ತಿಯಾರ, ಮಾತಾಡೋದ್ ಮಾತಾಡ್ತೀರಿ, ನಂಬುವಂತದ್ ಮಾತಾಡ್ರಿ ಅತ್ತಿಯಾರ. ಅಯ್ಯವ್ವ, ನಮ್ಮ ಅತ್ತಿಯಾರ ಭಾಳ ಜೋಕ್ ಮಾಡ್ತಾರೆ ಅಯ್ಯವ್ವ. ಅಯ್ಯಯ್ಯೋ, ಜೋಕ್ ಅಯ್ಯವ್ವ, ತಡ್ಕೊಕಾಗವಲ್ದ ಅಯ್ಯವ್ವ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.